Hello my dear friends, welcome back to my channel. ಇನ್ನು ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಲಾಸ್ಟ್ ಬ್ಲಾಗಲ್ಲಿ ನಾನು ಕಿಚನ್ ಡೀಪ್ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡಿದ್ನಲ್ಲ, ಆವಾಗ ಗ್ರಾಸರಿಗೆ ಕೂಡ ಹೋಗಿದ್ದೆ. ಹಾಗೆ ಒಂದಷ್ಟು ತರಕಾರಿಗಳು ಮತ್ತು ಅವರೆಕಾಯಿ, ಹೂಕೋಸು ಇದನ್ನೆಲ್ಲ ತೊಗೊಂಡು ಬಂದಿದ್ದೆ. ಅದನ್ನ ತೊಗೊಂಡು ನಾನು ಡೈನಿಂಗ್ ಟೇಬಲ್ ಮೇಲೆ ಇಟ್ಬಿಟ್ಟು ಆಮೇಲೆ ಕಿಚನ್ ಕ್ಲೀನ್ ಮಾಡೋಣ ಕ್ಲೀನ್ ಮಾಡೋಣ ಅಂತೇಳಿ ಹೋದೆ. ಆಮೇಲೆ ಇವರು ಕೂಡ ಹೊರಗಡೆ ಹೋಗಿದ್ದರು ಹಸ್ಬೆಂಡು. ಒಂದು ಮೂರು ಕೆ ಜಿ ಬಟಾಣಿ ತೊಗೊಂಬಂದ್ಬಿಟ್ಟು ಅವರೆಕಾಯಿ ಇಟ್ಟಿದ್ನಲ್ಲ ಅಲ್ಲಿ ಇಟ್ಟಿದ್ದರು. ಆಮೇಲೆ ನನ್ನನ್ನು ಕೇಳ್ತಾಯಿದ್ರು, ಯಾರು ಇಷ್ಟೊಂದು ಬಟಾಣಿ ತಂದಿದ್ದು ಏನಕ್ಕೆ ಅಂತೇಳಿ ಕೇಳ್ತಾಯಿದ್ರು. ನಾನು ಬಟಾಣಿ ತಂದಿಲ್ವಲ್ಲ, ಅವರೆಕಾಯಿ ತಂದಿದ್ದು ಅಂತೇಳಿ ಹೇಳ್ತಾಯಿದ್ದೆ. ಇಲ್ಲಪ್ಪ, ಇಲ್ಲಿ ಬಟಾಣಿ ಕೂಡ ಇದೆ ಅಂತೇಳಿ ಹೇಳ್ತಾಯಿದ್ರು. ಆಮೇಲೆ ನಾನು ಎದ್ದು ಬಂದು ನೋಡಿದ್ರೆ, ನೀವೇ ತಂದಿಟ್ಬಿಟ್ಟು ಬಟಾಣಿ ಯಾರು ತಂದಿದ್ದಂತ ಕೇಳ್ತಾಯಿದ್ದೀರಾ ಅಂತೇಳಿ ಕೇಳ್ತಾಯಿದ್ದೆ. ಆಮೇಲೆ ಅವರೇ ಎಲ್ಲ ಸುಲ್ಕೊಟ್ರು. ನಾನು ಕಿಚನ್ ಕ್ಲೀನ್ ಮಾಡೋದು ಅದರಲ್ಲಿ ಬ್ಯುಸಿ ಇದ್ನಲ್ಲ, ಹಾಗಾಗಿ ಮದುವೆ ಆದಾಗಿಂದ ಫಸ್ಟ್ ಟೈಮ್ ಈ ಥರ ಕೆಲಸ ಮಾಡಿಕೊಟ್ಟಿರೋದು. ಎಲ್ಲ ಸುಲ್ಕೊಟ್ಟಿದ್ರು. ಇವಾಗ ಒಂದು ಜಿಪ್ಲಾಕ್ ಕವರ್ಗೆ ಹಾಕ್ಬಿಟ್ಟು ನಾನು ಫ್ರೀಝರಲ್ಲಿ ಇಡ್ತಾಯಿದ್ದೀನಿ. ನಾನು ಡೈಲಿ ವ್ಲಾಗ್ಸಲ್ಲಿ ಶಿವಮ್ಮ ಫೋನ್ ಮಾಡಿದರು ಅಂತೇಳಿ ಹೇಳ್ತಾ ಇರ್ತೀನಲ್ಲ, ನಮ್ಮ ಚಳ್ಳಕೆರೆ ಹತ್ರ ಸಾಣಿಕೆರೆಯವರು ಕೊಟ್ಟು ಗಂಡನ ಅಂದರೆ ಮದುವೆ ಮಾಡಿಕೊಟ್ಟಿರೋದು ಹೊಸೂರಿಗೆ. ಇವರು ಒಂದೆರಡು ವರ್ಷದಿಂದ ನನ್ನ ವ್ಲಾಗ್ಸ್ನ ಫಾಲೋ ಮಾಡ್ತಾಯಿದ್ದಾರಂತೆ. ಸೊ ಆಮೇಲೆ ಈ ಒಂದು ಏಯ್ಟ್ ಮಂತ್ಸ್ ಬ್ಯಾಕ್ ನನಗೆ ಇನ್ಸ್ಟಾಗ್ರಾಮಲ್ಲಿ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಂಬರ್ ಕೂಡ ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ. ಆವತ್ತಿಂದ <laughs> ಇವತ್ತಿನವರೆಗೂ ಬೆಳಗ್ಗೆ ಗುಡ್ ಮಾರ್ನಿಂಗ್ ಕಳಿಸ್ತಾರೆ. ಅದಾದಮೇಲೆ ಏನಿಲ್ಲ ಅಂದರೆ ಒಂದು ಸಂಜೆ ಒಂದು ನಾಲ್ಕರಿಂದ ಐದು ಸಲ ಅಂತೂ ಕಾಲ್ ಮಾಡ್ತಾರೆ. ಏ ಇಲ್ಲ ಮಿ ಇಲ್ಲ ಅಂತಂದರೆ ಒಂದು ಮೂರರಿಂದ ನಾಲ್ಕು ಸಲ ಅಂತೂ ಮಾಡೇ ಮಾಡ್ತಾರೆ. ಸೊ ಅಷ್ಟು ಇಷ್ಟ ಶಿವಮ್ಮನಿಗೆ. ಫಸ್ಟ್ ಟೈಮ್ ನಾವು ಕಾಲ್ ಮಾಡಿದಾಗ ಶಿವಮ್ಮ ಅವ್ರ ಹಸ್ಬೆಂಡ್ಗೂ ಕೂಡ ಕೊಟ್ಟಿದ್ದರು. ಆವಾಗ ಅವ್ರ ಹಸ್ಬೆಂಡ್ ಹೇಳ್ತಾಯಿದ್ರು, ನಿಮ್ಮ ಕಾಲು ಗಾಯ ಆದಾಗ ಶಿವಮ್ಮ ಹತ್ಕೊಂಡು ಕೂತ್ಕೊಬಿಟ್ಟಿದ್ರು ಮೇಡಮ್, ನೀವಂದರೆ ಅಷ್ಟು ಪಂಚ ಪ್ರಾಣ ಅಂತ ಹೇಳ್ಬೋದು, ಅಷ್ಟು ಇಷ್ಟಪಡ್ತಾ ಇರ್ತಾರೆ ನಿಮ್ಮನ್ನು ಅಂತೇಳಿ ಅವ್ರ ಹಸ್ಬೆಂಡ್ ಕೂಡ ಹೇಳ್ತಾಯಿದ್ರು. ಹಾಗೆ ಅವರು ಶಿವಮ್ಮ ಅವ್ರ ಅಕ್ಕ ಕೂಡ ನನ್ನ ಹತ್ರ ಮಾತಾಡಿದ್ರು, ಮಮತಕ್ಕ ಅಂತ ಅಂದ್ಬಿಟ್ಟು. ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಂದಿದ್ರಂತೆ. ಅವರು ಕೂಡ ಹೇಳ್ತಾಯಿದ್ರು, ಅಮ್ಮಿ ಊರಿಗೆ ಬಂದರೂ ಬರೀ ನಿಂದೇ ಯೋಚನೆ ಮಾಡ್ತಿರ್ತಾಳಮ್ಮಿ ಇವಳು, ಎಲ್ಲರಿಗೂ ಹೇಳ್ತಾ ಇರ್ತಾಳೆ ಈ ಹುಡುಗಿ ನಮ್ಮೂರು ನಮ್ಮೂರು ಹುಡುಗಿ, ಬ್ಲಾಗ್ಸ್ ನೋಡಿ ಇವಳ್ದು ಬ್ಲಾಗ್ಸ್ ನೋಡಿ ಅಂತ ಹೇಳ್ಬಿಟ್ಟು ನಮ್ಮೂರಲ್ಲೂ ಹೇಳ್ತಾ ಇರ್ತಾಳೆ ನಿನ್ನ ಬಗ್ಗೆ ಯಾವಾಗಲೂ ಅಂತೇಳಿ ಅವ್ರು ಹೇಳ್ತಾಯಿದ್ರು. ತುಂಬಾ ಖುಷಿ ಆಯಿತು ನನಗಂತೂ. ಒಳ್ಳೆ ಗಂಡ ಪಡೆಯೋದಕ್ಕೆ, ಹಾಗೆ ಒಳ್ಳೆ ಅಪ್ಪ ಅಮ್ಮನ್ನ ಪಡೆಯೋದಕ್ಕೆ, ಹಾಗೆ ಒಳ್ಳೆ ಸ್ನೇಹಿತರನ್ನ ಪಡೆಯೋದಕ್ಕೆ ಪುಣ್ಯ ಮಾಡಿರಬೇಕು ಅಂತ ಹೇಳ್ತಾರಲ್ವ. ಸೊ ನಾನು ಪುಣ್ಯ ಮಾಡಿದ್ದೀನಿ ಅಂತ ಅನಿಸುತ್ತೆ. ಸೊ ನಾನು ಸ್ಟೇಟಸ್ ಎಲ್ಲ ನೋಡಿ ಫ್ರೆಂಡ್ಶಿಪ್ನ ಮಾಡಲ್ಲ, ಅವರು ಒಳ್ಳೆ ಮನಸ್ಸನ್ನ ನೋಡಿ ಫ್ರೆಂಡ್ಶಿಪ್ನ ಮಾಡೋದು. ಅವ್ರು ಹೇಗೆ ಇರಲಿ, ಅವರು ಕೂಡ ಮನುಷ್ಯರೇ ಅಲ್ವಾ. ಎಲ್ಲರೂ ತಿನ್ನೋದು ಅನ್ನನೇ, ಆರಡಿ ಮೂರಡಿಗೆ ಅಲ್ವಾ ಹೋಗೋದು. ಹಾಗಾಗಿ ನಾನು ಸ್ಟೇಟಸ್ ಎಲ್ಲ ನೋಡೋಕ್ಕೆ ಹೋಗಲ್ಲ, ಒಳ್ಳೆ ಮನಸ್ಸಷ್ಟೇ ನೋಡೋದು. ಸೊ ನಾ ಶಿವಮ್ಮ ಇದು ನಾನು ಯಾವಾಗಲೂ ಬ್ಲಾಗ್ಸಲ್ಲಿ ಸಂಡೇ ಟೈಮ್ ನಾವು ಹೊರ್ಗಡೆಯಿಂದ ಟಿಫನ್ನ ತರಿಸ್ತೀವಿ ಅಂತೇಳಿ ಹೇಳ್ತಾ ಇರ್ತೀನಲ್ಲ, ಇಡ್ಲಿ ವಡ ಸಾಂಬಾರು ಇಷ್ಟ ನನಗೆ ಅಂತೇಳಿ ತೋರಿಸ್ತಾ ಇರ್ತೀನಲ್ಲ, ಅವಾಗ ಹೇಳ್ತಿರ್ತಾರೆ, ಅಮ್ಮ ನೀನು ಇಡ್ಲಿ ಸಾಂಬಾರು ಮಾತ್ರ ತೋರಿಸ್ಬೇಡ, ನನಗೂ ತಿನ್ಬೇಕು ಅನಿಸುತ್ತೆ, ನನಗೂ ಅಷ್ಟೇ ಇಡ್ಲಿ ಸಾಂಬಾರು, ರವೆ ಇಡ್ಲಿ ಮತ್ತು ಸಾಂಬಾರು ಚಟ್ನಿ ತುಂಬ ಇಷ್ಟ ಅಂತೇಳಿ ಹೇಳ್ತಾ ಇರ್ತಾರೆ. ಹೌದಾ, ಹಾಗಾದರೆ ಬನ್ನಿ ಇಲ್ಲಿ ಬೆಂಗಳೂರಲ್ಲಿ ಟಿಫನ್ನ ತಿನ್ಕೊಂಡು ಹೋಗಂತ್ರಿ ಅಂತೇಳಿ ನಾನು ಕರಿತಾ ಇರ್ತೀನಿ. ನಿನ್ನ ನೋಡೋಕೆ ಬಂದಾಗ ಮಿಸ್ ಮಾಡದೆ ತಿನ್ನೋಣ ಅಂತೇಳಿ ಹೇಳ್ತಾಯಿದ್ರು. ಓಕೆ ಅಂತ ಅಂದ್ಬಿಟ್ಟು ಇನ್ನೇನು ಬಂದ್ರಲ್ವ, ಟಿಫನ್ ಏನು ತಿನ್ಕೊಂಬರ್ಬೇಡ, ಇಲ್ಲೇ ಹೋಗೋಣ ಹೋಟೆಲ್ಗೆ ಅಂತೇಳಿ ಹೇಳಿದ್ದೆ. ಆಯಿತು ಅಂತಂದ್ಬಿಟ್ಟು ಬಂದಿದ್ದರು. ಹೋಟೆಲ್ಗೆ ಹೋಗ್ಬಿಟ್ಟು ನಾವು, ನಾನು ಶಿವಮ್ಮ ಇಡ್ಲಿ ವಡ ಡಿಪ್ ತೊಗೊಂಡ್ವಿ. ಅವ್ರ ಮಗನಿಗೆ ಮಸಾಲೆ ದೋಸೆ ವಡ ಕೊಡಿಸ್ದೆ. ತಿನ್ಕೊಂಡ್ಬಿಟ್ಟು ನಾವು ಇದು ಇಸ್ಕಾನ್ ಟೆಂಪಲ್ಗೆ ಹೋಗಿದ್ವಿ. ಇನ್ನೇನು ನಮ್ಮನೆ ನಿಯರ್ ಅಂತ ಅಂದಮೇಲೆ ಶನಿವಾರ ಬೇರೆ ಅಲ್ವಾ, ಶ್ರೀನಿವಾಸ ಸ್ವಾಮಿ ದರ್ಶನ ಮಾಡೋಣ, ಹಾಗೆ ಕೃಷ್ಣನ ದೇವ್ ದರ್ಶನ ಮಾಡೋಣ ಅಂತಂದ್ಬಿಟ್ಟು ಕೃಷ್ಣನ ಇಸ್ಕಾನ್ ಟೆಂಪಲ್ ಕೂಡ ನೋಡ್ದಂಗೆ ಆಗುತ್ತೆ ಅಂತೇಳಿ ಬಂದ್ವಿ. ನಾವು ಬಂದಾಗ ಒಂದು ಗಂಟೆ ಆಗಿತ್ತು. ನಾವಿವತ್ತು ಶನಿವಾರ ಅಲ್ವಾ, ಫುಲ್ ಡೇ ಇರುತ್ತೇನೋ ಅಂತ ಅಂದ್ಕೊಂಡಿದ್ರೆ ನಮ್ಮ ಯಜಮಾನ್ರು ಕೂಡ ಹೇಳಿದ್ರು, ಇದು ಇರುತ್ತೆ, ಓಪನ್ ಇರುತ್ತೆ ಅಂತ ಹೇಳಿದ್ರು. ಸರಿ ಅಂತೇಳಿ ಬಂದ್ವಿ. ಬಂದರೆ ಕ್ಲೋಸ್ ಆಗಿತ್ತು. Four o'clock open, four fifteen ಹಂಗೆ ಓಪನ್ ಆಗುತ್ತೆ ಅಂತ ಹೇಳಿದ್ರು. ಸರಿ ಇನ್ನೇನು ಮಾಡೋದು ಅಂತೇಳಿ ಹಾಗೆ ಅವ್ರ ಮಗನಿಗೆ ಬಟ್ಟೆ ಶಾಪಿಂಗ್ ಮಾಡಬೇಕಾಗಿತ್ತು. ಕಾಲೇಜ್ಗೆ ಫಾರ್ಮಲ್ ಫಾರ್ಮಲ್ ಶರ್ಟು ಪ್ಯಾಂಟ್ ಏನೋ ಬೇಕಾಗಿತ್ತಂತೆ. ಹಾಗಾಗಿ ಫಸ್ಟು ಹೋಮ್ ಕಲೆಕ್ಷನ್ಗೆ ಹೋದ್ವಿ, ಅಲ್ಲಿ ಅವ್ರಿಗೆ ಇಷ್ಟ ಆಗಲಿಲ್ಲ. ಆಮೇಲೆ ಇದರಲ್ಲಿ ಜುಡಿಯೋಗೆ ಹೋದ್ವಿ, ಅಲ್ಲೂ ಕೂಡ ಇಷ್ಟ ಆಗಲಿಲ್ಲ. ಆಮೇಲೆ ಮ್ಯಾಕ್ಸ್ಗೆ ಹೋದ್ವಿ, ಅಲ್ಲೂ ಕೂಡ ಸೈಜು ಅದು ಇದು ಇಶ್ಯೂಸ್ ಇತ್ತು. ಅದಾದಮೇಲೆ ಮತ್ತೆ ಹೋಮ್ ಕಲೆಕ್ಷನ್ ಆಪೋಸಿಟ್ಟು ಒಂದು ಶಾಪಲ್ಲಿ ಅಲ್ಲಿ ಸೆಲೆಕ್ಟ್ ಆಯಿತು. ಇನ್ನು ತೊಗೊಂಡು ಇವಾಗ ಮತ್ತೆ ಮನೆಗೇನು ಹೋಗಲಿಲ್ಲ, ಇನ್ನೇನು ಆಗಲೇ ಟೈಮ್ ಆಗಿತ್ತು, ಮೂರು ಮುಕ್ಕಾಲಾಗಿತ್ತು, ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಇತ್ತು. ಸರಿ ಇಸ್ಕಾನ್ ಹೋಗಿ ಅದೇ ದರ್ಶನ ಮಾಡಿಕೊಂಡು ಮನೆಗೆ ಹೋಗೋಣ ಅಂತೇಳಿ ಮತ್ತೆ ಇವಾಗ ಇಸ್ಕಾನ್ಗೆ ಬಂದ್ವಿ. ಒಂದು ಇಪ್ಪತ್ತು ನಿಮಿಷ ಕಾದ್ವಿ. ಹಾಗೆ ಒಂದಷ್ಟು ಫೋಟೋಸು ಅದು ಇದು ತಕ್ಕೊಂಡ್ವಿ. ಅಷ್ಟೊತ್ತಿಗೆ ಓಪನ್ ಆಯಿತು. ಇವಾಗ ಮೇಲ್ಗಡೆ ಬಂದಿದ್ದೀವಿ. ಸೊ ಮೇಲ್ಗಡೆ ಹಾಗೆ ಶಿವಮ್ಮ ಕೇಳ್ತಾಯಿದ್ರು, ಅಮ್ಮಿ ನಿಮ್ಮ ಮನೆ ಇಲ್ಲೆಲ್ಲಿ ಕಾಣಿಸುತ್ತೆ ನೋಡೋಣ ಬಾ ಅಂತೇಳಿ ಕರ್ಕೊಂಡು ಹೋದರು. ಆವಾಗ ನಾನು ತೋರಿಸ್ದೆ, ಹಿಂಗೆ ಅಲ್ಲಿದೆ ನೋಡು ಅಂತ ಅಂದ್ಬಿಟ್ಟು. ಸೊ ಎಷ್ಟು ಬಿಲ್ಡಿಂಗ್ ಕಾಣಿಸುತ್ತೆ ನೋಡು, ಎಷ್ಟು ಚೆನ್ನಾಗಿದೆ ಅಂತೇಳಿ ತುಂಬಾ ಖುಷಿ ಪಡ್ತಾಯಿದ್ರು.
ಮೇಲಕ್ಕೆ ಬಂದಾಗ ಅವ್ರ ಯಜಮಾನ್ರು ಫೋನ್ ಮಾಡಿದರು. ಸೊ ಏನಮ್ಮ ಫ್ರೆಂಡ್ ಸಿಕ್ಕ ಮೇಲೆ ಇವತ್ತು ನಾನು ಮರ್ತೇ ಬಿಟ್ಟಿದ್ಯಾ ಅಂಥೇಳಿ ಹೇಳ್ತಾಯಿದ್ರಂತೆ ಅವ್ರ ಹಸ್ಬೆಂಡು. ಅವರು ಶಿವಮ್ಮ ಊರಲ್ಲೇ ಹೇಳಿದ್ರಂತೆ, ನನ್ನ ಫ್ರೆಂಡ್ ಏನಾದ್ರು ಸಿಕ್ಬಿಟ್ರೆ ಇವತ್ತು ನಿಮ್ಮನ್ನು ಮರ್ತೋಗ್ಬಿಡ್ತೀನಿ ಕಣ್ರೀ, ನನ್ನ ನನ್ನ ಫ್ರೆಂಡನ್ನೇ ಇವತ್ತು ಮುದ್ದಾಡಿ ಮುದ್ದಾಡ್ಬಿಡ್ತೀನಿ ಅಂತೇಳಿ ಹೇಳ್ತಾ ಇದ್ರಂತೆ. ಶಿವಮ್ಮನಿಗೆ ಒಳ ಜ್ವರ ಇರೋದ್ರಿಂದ ಅಗ್ರ ಅಂತ ಅಂದ್ಬಿಟ್ಟು ಈ ತುಟಿ ಹತ್ರ ಎಲ್ಲ ಗುಳ್ಳೆ ಟೈಪ್ ಆಗಿತ್ತು. ಸೊ ಅವ್ರ ಯಜಮಾನ್ರು ಹೇಳ್ತಾ ಇದ್ರಂತೆ, ನೀನು ಹಂಗೆಲ್ಲಾರು ಮಾಡಿ ಆ ಹುಡುಗಿಗೆ ಅಲರ್ಜಿ ಮಾಡಬೇಡ ನೀನು ಅಂತೇಳಿ ಹೇಳ್ತಾ ಇದ್ರಂತೆ ಅಣ್ಣ. ಸೊ ಇಲ್ಲ ಅಂದಿದ್ರೆ ಅವರು ಹೇಳಿದ್ರು ಅಮ್ಮಿ, ಅಂದರೆ ಅವ್ ಅವ್ರಿಗೂ ಅಲರ್ಜಿ ಮಾಡಬೇಡ ಅಂತ ಹೇಳಿದ್ರು ಅಮ್ಮಿ, ಅದಕ್ಕೋಸ್ಕರ ನಾನು ಕಿಸ್ ಕೊಟ್ಟಿಲ್ಲ ನಿನಗೆ, ಈ ಕಡೆ ಕೆನ್ನೆ ಚೆನ್ನಾಗಿದೆ, ಒಂದೇ ಒಂದು ಕಿಸ್ ಕೊಟ್ಬಿಡು, ಫೋನ್ ತ ಫೋಟೋ ತಕ್ಕೊಂತೀನಿ ಅಂತೇಳಿ ಹೇಳ್ತಾಯಿದ್ರು. ಸರಿ ಅಂತೇಳಿ ಕೊಟ್ಟೆ. ಅಷ್ಟೊಂದು ಕ್ರೇಜಿ ಅಂತ ಹೇಳ್ಬೋದು, ಹೃದಯ ಶ್ರೀಮಂತೆ ಅಂತಲೂ ಹೇಳ್ಬೋದು ಶಿವಮ್ಮ. ಇಲ್ಲ ಅಂತ ಅಂದಿದ್ರೆ ಮುದ್ದಾಡಿರೋರು. ಇನ್ನು ದರ್ಶನ ಎಲ್ಲ ಮಾಡಿಕೊಂಡು ಒಂದಷ್ಟು ಫೋಟೋ ವೀಡಿಯೋಗಳೆಲ್ಲ ಮಾಡಿಕೊಂಡು ಮನೆಗೆ ಬಂದ್ವಿ. ಒಂದು ನಾಲ್ಕೂವರೆ ಆಗಿತ್ತು. ಶಿವಮ್ಮನಿಗೆ ನಾನು ವೀಡಿಯೋದಲ್ಲಿ ಅಕ್ಕಿ ರೊಟ್ಟಿ ಎಲ್ಲ ಮಾಡೋದು ತೋರಿಸ್ತಾ ಇರ್ತೀನಲ್ಲ, ಸೊ ನೋಡಿಬಿಟ್ಟು ತಿನ್ಬೇಕು ಅನ್ಸುತ್ತಮ್ಮಿ, ನಂಗೆ ಮಾಡೋಕ್ಕೆ ಬರೋಲ್ಲ ಅಕ್ಕಿ ರೊಟ್ಟಿ, ನಾನು ಹೆಂಗೆ ಮಾಡಬೇಕು ಹೇಳ್ಕೊಡು ಅಂತ ಹೇಳ್ತಿರ್ತಾಳೆ. ಅದೇನು ಈಸಿ ಅಲ್ವಾ, ಸರಿ ಬನ್ನಿ ನಮ್ಮ ಮನೆಗೆ ಮಾಡಿಕೊಡ್ತೀನಿ ಅಂತ ಹೇಳ್ತಿದ್ದೆ. ಸೊ ಅದಕ್ಕೆ ಇವತ್ತು ಅಕ್ಕಿ ರೊಟ್ಟಿ ಮತ್ತು ವೆಜಿಟಬಲ್ ಕೂರ್ಮ ಮಾಡಿದೆ. ಮಾಡಿಕೊಟ್ಟು ಅವರಿಗೆ ಕೊಟ್ಬಿಟ್ಟು ಆಮೇಲೆ ಟೀ ಕುಡಿಯೋಷ್ಟೊತ್ತಿಗೆ ಆರು ಗಂಟೆ ಆಯಿತು. ಇನ್ನು ಇಲ್ಲೇ ಇರಿ, ನೈ ಸಂಜೆ ಟೈಮ್ ಬೇಡ ಹೋಗೋದು, ಬಾ ಭಾನುವಾರ ಬೆಳಗ್ಗೆ ನಾನ್ ವೆಜ್ ಎಲ್ಲ ತಿಂದ್ಕೊಂಡು ಮಧ್ಯಾಹ್ನ ಒಂದು ಹನ್ನೆರಡುವರೆ ಒಂದು ಗಂಟೆಗೆ ಹೋ ಹೊರಟ್ರೆ ಆಯಿತು ಅಂತೇಳಿ ಎಷ್ಟು ಹೇಳಿದ್ರೂ ಶಿವಮ್ಮ ಕೇಳಲೇ ಇಲ್ಲ. ಇಲ್ಲ ಮಗಳನ್ನ ಬಿಟ್ಟು ಬಂದಿದ್ದೀನಿ, ನೆಕ್ಸ್ಟ್ ಟೈಮ್ ಬಂದಾಗ ಬರ್ತೀನಿ ಅಂತೇಳಿ ಹೇಳ್ತಾಯಿದ್ರು. ಸರಿ ಅವ್ರಿಗೆ ನಾವು ಓಲಾ ಓಲೋ ಆಟೋ ಬುಕ್ ಮಾಡಿಕೊಟ್ವಿ, ಅವರು ಹೊರಟರು. ಇನ್ನು ಶಿವಮ್ಮ ಬರ್ತಾ ಮನೆ ನಮ್ಮ ಮನೆಗೆ ಪುಳಿ ಕೊಳಂಬು ಸಾರನ್ನ ತಂದಿದ್ದರು. ನಿಜವಾಗ್ಲೂ ಇವತ್ತು ನಮ್ಮ ಯಜಮಾನ್ರು ಈ ಸಾರನ್ನ ತಿಂದ್ಬಿಟ್ಟು ನನಗೆ ಎಲ್ಲಾದರೂ ಮನೆಯಿಂದ ಆಚೆ ಕಡೆ ಹೋದರೆ ಅದು ಎಷ್ಟು ಫೋನ್ ಮಾಡ್ತಾರೆ, ಯಾವಾಗ ಬರ್ತೀಯಾ ಯಾವಾಗ ಬರ್ತೀಯಾ, ಯಾಕೆ ಇಷ್ಟೊತ್ತು ಲೇಟ್ ಆಯಿತು ಅಂತ ಅಂದ್ಬಿಟ್ಟು ಅಂತಿರ್ತಾರೆ. ಈ ಸಲ ಅಂತೂ ಈ ಸಾಂಬಾರು ತಿಂದ್ಬಿಟ್ಟು ಶಿವಮ್ಮನ ಮುಖನೇ ನೋಡಿಲ್ಲ. ಈ ಸಾಂಬಾರನ್ನ ತಿಂದ್ಬಿಟ್ಟು ನನಗೆ ಕಾಟನೇ ಕೊಟ್ಟಿಲ್ಲ ಅವರು, ಫೋನ್ ಮಾಡೇ ಇಲ್ಲ. ನಾನು ಯಾವಾಗ ಬಂದಮೇಲೆ ಟೀ ಕುಡಿಯೋದಕ್ಕೆ ಶಿವಮ್ಮನ ಹಾಗೆ ಪರಿಚಯ ಮಾಡಿಸೋದಕ್ಕೆ ಮೇಲಿದ್ದರು ಅವರು, ಕರೆದಾಗ ಕೆಳಗಡೆ ಬಂದರು. ಆಮೇಲೆ ಶಿವಮ್ಮ ಹೋದ್ಮೇಲೆ ಪಾತ್ರೆ ಎಲ್ಲ ಸ್ವಲ್ಪ ಜಾಸ್ತಿ ಇತ್ತು, ಅವನ್ನೆಲ್ಲ ತೊಳ್ಕೊಂಡು ನಾನು ಶಿವಮ್ಮನಿಗೆ ಸಾರು ಕಟ್ಟು ಕಳಿಸಿದ್ದೆ. ಮತ್ತು ಹೋಗಿ ಅವರು ಸಾರು ಮಾಡೋದಕ್ಕೆ ಮಾಡಿ ಊಟ ಮಾಡೋದಕ್ಕೆ ಲೇಟ್ ಆಗಿಬಿಡುತ್ತೆ ಅಂತ ಮೊಳಕೆ ಕಾಳು, ಹುರುಳಿಕಾಳು ಮೊಳಕೆ ಕಾಳು ಸಾರು ಮಾಡಿದ್ದೆ. ಅದನ್ನ ಒಂದು ಸ್ವಲ್ಪ ಉಳಿಸ್ಕೊಂಡು ಎಲ್ಲ ಕಳಿಸ್ದೆ. ಆಮೇಲೆ ಅಕ್ಕಿ ರೊಟ್ಟಿ, ತರಕಾರಿ ಕೂರ್ಮ, ಅವ್ರ ಮಗಳು ತಿಂದಿರಲಿಲ್ಲಲ್ಲ, ಹಾಗಾಗಿ ಅಕ್ಕಿ ರೊಟ್ಟಿ, ತರಕಾರಿ ಕೂರ್ಮ ಮತ್ತು ಟೊಮೆಟೊ ಚಟ್ನಿ ಇದೆಲ್ಲ ಕಳಿಸ್ಕೊಟ್ಟಿದ್ದೆ. ಹೋಗಿ ಅವ್ರ ಯಜಮಾನ್ರು ಇವ್ರು ಹೋಗೋಷ್ಟೊತ್ತಿಗೆ ರೈಸ್ ಮಾಡಿದ್ರಂತೆ, ಊಟ ಮಾಡಿಕೊಂಡ್ರು, ತುಂಬ ಚೆನ್ನಾಗಿತ್ತು ಅಂತೇಳಿ ಹೇಳ್ತಾಯಿದ್ರು. ಇನ್ನು ಇನ್ನು ಇದು ನೆಕ್ಸ್ಟ್ ಡೇ ವ್ಲಾಗು. ಮಾ ಇದು ಸೋಮವಾರ ಸೋಮವಾರ ಕಾರ್ ಪಾರ್ಕಿಂಗ್ ಎಲ್ಲ ತೊಳೆದೆ. ಜಾಸ್ತಿ ಏನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಕೆಳಗಡೆ ರವೀಶ್ ಇದ್ದ, ಹಾಗಾಗಿ ನಾನು ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ದೀನಿ ಅಂತ ಅವ್ರಿಗೆ ಗೊತ್ತಿಲ್ಲ, ಹಾಗಾಗಿ ನೋಡ್ತಾರೆ ಅಂತ ಅಂದ್ಬಿಟ್ಟು ನಾನು ಜಾಸ್ತಿ ವೀಡಿಯೋಸ್ ಮಾಡ್ಕೊಳ್ಳಿಲ್ಲ. ನೆಕ್ಸ್ಟು ಇದು ಸಂಡೇನೂ ನಾನ್ ವೆಜ್ ಇತ್ತು, ಕೈಮಾ ಉಂಡೆ ಸಾರು ಅದು ಇದು ಮಾಡಿದ್ದೆ, ಚಿಕನ್ ಗ್ರೇವಿ ಅದು. ಅದರಿಂದ ಸೋಮವಾರ ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಕಾರ್ ಪಾರ್ಕಿಂಗ್ ಒಂದು ತೊಳೆದು ಬಂದು ಇವಾಗ ಅವರೆಕಾಳು ನೆನೆಸಿದ್ದೆ, ಇತ್ ಇತ್ಕ್ಸೋಣ ಅಂತ ಅಂದ್ಬಿಟ್ಟು ಇವಾಗ ಕಾರ್ ಪಾರ್ಕಿಂಗ್ ತೊಳೆದು ಬಂದು ಅದಾದಮೇಲೆ ಆರೂವರೆಯಲ್ಲಿ ಕುತ್ಕೊಂಡು ಸಂಜೆ ಅವರೆಕಾಳನ್ನು ಇತ್ಕಿಸ್ತಾ ಇದ್ದೀನಿ. ಸೋಮವಾರ ಮಧ್ಯಾಹ್ನ ನಾನು ಸಾರು ಮಾಡಿರಲಿಲ್ಲ, ಹಾಗಾಗಿ ಇವಾಗ ಇದು ಬಸ್ಸಾರು ಮುದ್ದೆ ಅನ್ನ ಎಲ್ಲ ಮಾಡ್ತಾಯಿದ್ದೀನಿ. ಇನ್ನು ಶಿವಮ್ಮ ಯಾಕೆ ಇಷ್ಟು ಬೇಗ ಬಂದರು ನೋಡೋದಕ್ಕೆ ಅಂತೇಳಿ ಅದು ಅಲ್ಲಿಗೆ ಕ ಅಂದರೆ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಆ ಟಾಪಿಕ್ಕು. ಸೊ ಏನಕ್ಕೆ ಅಂತಂದರೆ ನನ್ನ ಮಗಳ ಕೈ ಗಾಯ ಆಗಿತ್ತಲ್ಲ, ಹಾಗಾಗಿ ಅವತ್ತು ಅವ್ರು ತಿರುಪತಿಗೆ ಹೋಗೋ ದಿನ ಅಮ್ಮಿ ನೀವು ಹೋಗೋಷ್ಟೊತ್ತಿಗೆ ನಾನು ಕಾಲ್ ಮಾಡ್ತೀನಿ ಅಂತ ಹೇಳಿದರು. ಸರಿ ಅಂತ ಹೇಳಿದ್ದೆ ನಾನು ಹಿಂದಿನ ದಿನ. ಸೊ ಹೋಗೋಷ್ಟೊತ್ತಿಗೆ ಒಂದು ಹತ್ತು ಗಂಟೆ ಹಂಗೆ ಫೋನ್ ಮಾಡಿದ್ರು. ನಾನು ಆಗಲೇ ಹಾಸ್ಪಿಟ್ಲಲ್ಲಿದ್ವಿ ನಾವು. ನನಗಂತೂ ತುಂಬಾ ಅಳು ಬಂದುಬಿಟ್ಟಿತ್ತು. ಅದು ಎಮರ್ಜೆನ್ಸಿ ವಾರ್ಡಲ್ಲಿ ಯಾರೋ ಆಕ್ಸಿಡೆಂಟ್ ಆಗಿ ಪೇಷಂಟ್ ಬಂದ ಬಂದರು. ಆಮೇಲೆ ನನ್ನ ಮಗಳ ಕೈ ಅಂತೂ ನನಗೆ ನೋಡೋಕ್ಕಾಗ್ತಾ ಇರಲಿಲ್ಲ. ಒಂಥರ ಹೊಟ್ಟೆಲೆಲ್ಲ ಕಿವುಚ್ ಥರ ಕಿವುಚ್ದಂಗೆ ಆಗುತ್ತಲ್ವ, ಆ ಥರ ಆಗ್ತಾಯಿತ್ತು. ತುಂಬಾ ಬೇಜಾರಾಗ್ಬಿಟ್ಟಿತ್ತು, ತುಂಬ ಡೀಪಾಗಿ ಗಾಯ ಆಗಿದೆ ಅಲ್ಲ ಅಂತ ಅಂದ್ಬಿಟ್ಟು. ಸೊ ಆ ಬೇಜಾರಲ್ಲಿ ಮತ್ತೆ ಶಿವಮ್ಮನೂ ಫೋನ್ ಮಾಡ್ತಾಯಿದ್ದಾರೆ, ಮತ್ತು ನಮ್ಮ ದೊಡ್ಡಪ್ಪನ ಮಗಳೂ ಕಾಲ್ ಮಾಡ್ತಾಯಿದ್ದಾರೆ. ಇವ್ರ ಹತ್ರ ಮಾತಾಡಿಬಿಟ್ರೆ ಅತ್ತು ಬಿಡ್ತೀನಿ, ಆಮೇಲೆ ಅಲ್ಲಿ ಕೂತ್ಕೊಂಡಿರೋರೆಲ್ಲ ನೋಡಿಬಿಡ್ತಾರೆ ಅಂತ ಅಂದ್ಬಿಟ್ಟು ಕಾಲು ನಾನು ರಿಸೀವ್ ಮಾಡಲೇ ಇಲ್ಲ. ಅದಕ್ಕೆ ಶಿವಮ್ಮ ಯಾಕೆ ಫೋನ್ ಎತ್ತಲ್ಲಲ್ಲ, ಏನಾಯಿತು, ಹೊರಟಿದಾರೋ ಇಲ್ಲೋ ಅಂತೇಳಿ ಟೆನ್ಷನ್ ಮಾಡ್ಕೊಂಬಿಟ್ಟಿದ್ದಾರೆ. ಆಮೇಲೆ ಸುಮಾರು ಸಲ ಫೋನ್ ಮಾಡಿದ್ರು, ನನಗೆ ಬೇಜಾರು ಅಂದರೆ ಬೇಜಾರು. ಅದಕ್ಕೆ ಮತ್ತೆ ತಿರುಪತಿಗೆ ತಿರುಪತಿ ಬೆಟ್ಟದಲ್ಲಿ ಆರೂವರೆಗೆ ನಾನು ಆವಾಗ ಕಾಲ್ ಮಾಡಿದೆ. ಆವಾಗ ಒಂದು ಸ್ವಲ್ಪ ಮಾತಾಡಬೇಕು ಅಂತ ಅನ್ನಿಸ್ತು. ಆವಾಗ ಶಿವಮ್ಮನಿಗೆ ಕಾಲ್ ಮಾಡಿದೆ. ಶಿವಮ್ಮ ಈ ಥರ ಆಗಿದೆ ಸಿಂಚುಗೆ, ನನ್ನ ಮಗಳಿಗೆ, ಸಿ ನನ್ನ ಮಗಳ ಹೆಸರು ಸಿಂಚನ, ಈ ಥರ ಆಗಿದೆ ಸಿಂಚುಗೆ ಅಂತೇಳಿದೆ. ಅಯ್ಯೋ ದೇವರೇ, ಎಂಥ ಕೆಲಸ ಆಗೋಯ್ತು, ಹಂಗೆ ಹಿಂಗೆ ಅಂತ ಶಾಕ್ ಆಗಿಬಿಟ್ರು ಅವರಂತೂ. ಹೇಳ್ತೀನಲ್ಲ, ನಮ್ಮ ಅಜ್ಜಿನೇ ಅವರು ಅವರಲ್ಲಿ ನೋಡ್ತೀನಿ, ನಮ್ಮಮ್ಮನ್ನ ನೋಡ್ತೀನಿ ಅಂತ. ಸೊ ಅವರಿಬ್ಬರಿಗಿಂತನೂ ಮೇಲೇ ಇದೆ ಅವರಿಗೆ ಪ್ರೀತಿ. ಅದಕ್ಕೆ ನಾನು ಮೊನ್ನೆ ಶಾರ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಹೃದಯ ಶ್ರೀಮಂತಿಕೆ ಗೆಳತಿ ಅಂತ ಅಂದ್ಬಿಟ್ಟು ಹಾಕಿದ್ನಲ್ಲ, ಅದು ನಿಜವಾಗ್ಲೂ ಹೃದಯ ಶ್ರೀಮಂತನೇ ಹುಡುಗಿ. ಆಲ್ಮೋಸ್ಟ್ ನಾನು ಶಿವಮ್ಮ ಒಂದೇ ಏಜು. ಇನ್ನು ನೆಕ್ಸ್ಟು ಕಂಟಿನ್ಯೂ ಮಾಡ್ತೀನಿ ಇದ್ರ ಬಗ್ಗೆ, ಶಿವಮ್ಮಂದು ಮುಗಿಯೋದೇ ಇಲ್ಲ. ನಾನು ಶನಿವಾರ ದಿನ ಶಿವಮ್ಮ ಅವ್ರು ಬರೋದಕ್ಕೂ ಮುಂಚೆನೇ ಇದು ಶುಕ್ರವಾರದ ದಿನ ಇದು ಗ್ರಾಸರಿ ತೊಗೊಂಬಂದಿದ್ದೆ. ಅವತ್ತು ಸೋಪಿನ ಪೌಡರು ಇದನ್ನೇ six K G soap powder ನಾನು ಸೂಪರ್ ಮಾರ್ಕೆಟಲ್ಲಿ ನೋಡಿದಾಗ ಅಲ್ಲಿ ಇನ್ನೊಂದು ಸ್ವಲ್ಪ ಒಂದು ನೂರ ಅರವತ್ತು ಎಪ್ಪತ್ತು ರೂಪಾಯಿ ಏನೋ ಜಾಸ್ತಿ ಇತ್ತು. ಅಂದರೆ ಇದು ನಾನು ಬುಕ್ ಇದು ಫ್ಲಿಪ್ಕಾರ್ಟಲ್ಲಿ ಸಾವಿರದ ನೂರ ಐವತ್ತು ರೂಪಾಯಿ ಇದು ಎಮ್ ಆರ್ ಪಿ. ಅಲ್ಲಿ ಸೂಪರ್ ಮಾರ್ಕೆಟಲ್ಲಿ ನೋಡಿದ್ರೆ ಸಾವಿರದ ಮುನ್ನೂರ ಮೂವತ್ತೇಳು ರೂಪಾಯಿನೋ ಇತ್ತು. ಹಾಗಾಗಿ ಇಲ್ಲಿ ಸಾವಿರದ ನೂರೈವತ್ತಿದೆಯಲ್ಲ, ಇದರಲ್ಲೇ ಬುಕ್ ಮಾಡಿಬಿಡೋಣ ಅಂಥೇಳಿ ನಾನು ಅಲ್ಲಿ ಗ್ರಾಸರಿ ತೊಗೊಂಡು ಬಂದು ಈ ಫ್ಲಿಪ್ಕಾರ್ಟಲ್ಲಿ ಇದನ್ನು ಬುಕ್ ಮಾಡಿದೆ. ಸೊ ಒಂದು ಒಂದು ಇನ್ನೂರು ರೂಪಾಯಿ ಉಳಿದ್ರೂ ವರ್ತ ಅಲ್ವಾ, ಬೇರೆ ಏನಾದರೂ ತೊಗೋಬೋದಲ್ವಾ ಅಂತ ಅಂದ್ಬಿಟ್ಟು. ಮತ್ತು ಆ ಸೂಪರ್ ಮಾರ್ಕೆಟ್ದು ರೆಂಟು ಏನಿದೆಯಲ್ಲ ಅದೆಲ್ಲ ನಮ್ಮ ತಲೆನೇ ತಲೆ ಮೇಲೇ ಹಾಕ್ತಾರಲ್ವ, ಅದಕ್ಕೆ ಇಲ್ಲೇ ತೊಗೊಂಬಿಡೋಣ ಅಂಥೇಳಿ ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿದ್ದೆ. ಶನಿವಾರ ಬೆಳಗ್ಗೆ ಒಂದು ಯೋ ಎಂಟು ಗಂಟೆ ಹಂಗೆ ಬಂತು. ಸಿಕ್ಸ್ ಕೆ ಜಿ ಸೋಪಿನ ಪೌಡರು ಮತ್ತು ಅದ್ರ ಅದಕ್ಕೆ ಲಿಕ್ವಿಡ್ ಫ್ರೀ ಕೊಟ್ಟಿದ್ದಾರೆ. ಮಂಗಳವಾರ ನಾನು ಬ್ಲಾಗ್ನ ಮಾಡ್ತಾ ಇರೋದು. ಬೆಳಗ್ಗೆಯಿಂದ ಮನೆ ಒರೆಸ್ಕೊಳ್ಳೋದು ಅದು ಇದು ಇತ್ತು, ಅದೆಲ್ಲ ಬ್ಲಾಗ್ಸ್ ಏನು ಮಾಡ್ಕೊಳ್ಳಿಲ್ಲ. ಮಗಂದು ಬರ್ತಡೇ ಇತ್ತು ಮಂಗಳವಾರ ದಿನ ಹನ್ನೊಂದನೇ ತಾರೀಕು. ನಾನು ನಾನ್ ವೆಜ್ ಸ್ಪೆಷಲೆಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಅವನು ಬಾಡಿ ಹೀಟ್ ಆಗಿದೆ, ಬೇಡ ನೆಕ್ಸ್ಟ್ ಡೇ ಮಾಡಿ ಅಂತ ಹೇಳ್ದ. ಅದಕ್ಕೆ ಗೀ ರೈಸು ಮತ್ತು ವೆಜಿಟೇಬಲ್ಸ್ ಕೂರ್ಮ ಮತ್ತು ಗೋಬಿ ಸಿಕ್ಸ್ಟಿ ಫೈವ್ ಮಾಡಿ ಕೊಟ್ಟೆ. ಆಮೇಲೆ ಜಾಮೂನ್ ಮಾಡೋದಕ್ಕೆ ಟೈಮ್ ಆಗಲಿಲ್ಲ, ಹಾಗಾಗಿ ಸಿಂಪಲಾಗೇ ಮಾಡ್ಕೊತ ನಾನು ಎರಡು ಮೂರು ವರ್ಷದಿಂದ ಕೇಕ್ ಕಟ್ ಮಾಡಲ್ಲ, ಹೊಸ ಬಟ್ಟೆಗಳು ಕೊಡಿಸಿದ್ರು ಹಾಕ್ಕೊಳ್ಳಲ್ಲ, ಆ ಥರ ಮಾಡ್ತಾನೆ. ಹಾಗಾಗಿ ನಾನೇನು ತಲೆ ಕೆಡಿಸ್ಕೊಳ್ಳಿಲ್ಲ ಜಾಸ್ತಿ ಅಡುಗೆಗಳು ಅಂತ ಅಂದ್ಬಿಟ್ಟು ಅಷ್ಟನ್ನು ಮಾಡಿದೆ ನೈಟು ಡಿನ್ನರ್ಗೆ ಅಂತ ಅಂದ್ಬಿಟ್ಟು. ಇನ್ನು ಇದು ಬುಧವಾರ ಬೆಳಗ್ಗೆ ಒಂದು ಆರು ಹತ್ತು ಹದಿನೈದು ಆಗಿತ್ತು. ಸೊ ಆವಾಗ ಇವಾಗ ಎದ್ಬಿಟ್ಟು ಇವಾಗ ಫಸ್ಟು ದೇವರುಗಳಿಗೆಲ್ಲ ನಮಸ್ಕಾರ ಮಾಡಿ, ತುಳಸಿ ಬೃಂದಾವನಕ್ಕೂ ಕೂಡ ನಮಸ್ಕಾರ ಮಾಡಿ, ಅದಾದಮೇಲೆ ಇವಾಗ ಬಂದು ಎಫ್ ಎಮ್ ಆನ್ ಮಾಡ್ತೀನಿ. ಸುಪ್ರಭಾತಗಳು ಕೇಳ್ತಾ ಇದ್ದರೆ ನಿದ್ದೆ ಕೂಡ ಹೋಗ್ಬಿಡುತ್ತಲ್ವ, ಹಾಗಾಗಿ ಇವಾಗ ಬ್ರಷ್ ಮಾಡ್ಕೊಂಬಂದು ಮುಖ ತೊಳ್ಕೊಂಡು ಅದಾದಮೇಲೆ ಒಂದು ಲೋಟ ನೀರು ಕುಡಿದು ಇವಾಗ ಕಾಫಿ ಕುಡಿದ್ಬಿಟ್ಟು ಆಮೇಲೆ ಕೆಳಗಡೆ ಹೋಗ್ಬಿಟ್ಟು ನಾನು ಕಸ ಎಲ್ಲ ಗುಡಿಸಿ ರಂಗೋಲಿ ಎಲ್ಲ ಹಾಕಿ ಆಮೇಲೆ ಮೇಲ್ಗಡೆ ಬಂದು ಮನೆ ಕೆಲಸ ಎಲ್ಲ ಮಾಡ್ಕೋಬೇಕು. ಪೌರ್ಣಿಮೆ ಆಗಿರೋದ್ರಿಂದ ಬುಧವಾರ. ಸೊ ಅದಕ್ಕೆ ಬೆಳಗ್ಗೆ ಬೇಗನೆ ಎದ್ದೆ. ಅಂದರೆ ಮಕ್ಕಳಿಗೆ ಕಾಲೇಜ್ ರಜೆ ಇತ್ತು, ಯಜಮಾನ್ರು ಕೂಡ ಎಲ್ಲೂ ಹೋಗೋ ಹೋಗೋದಿರಲಿಲ್ಲ. ಅದಕ್ಕೆ ಫಸ್ಟ್ ಇವೆಲ್ಲ ಕೆಲಸಗಳು ಮಾಡ್ಕೊಂಬಿಡೋಣ ಅಂತ. ತಿಂಡಿ ಮಾಡೋದೇನಾದರೂ ಇತ್ತು ಬೆಳಗ್ಗೆ ಬೇಗ ಅಂತಂದರೆ ಅದನ್ನ ಮುಗಿಸ್ಬಿಟ್ಟು ಕೆಲಸಗಳು ಮಾಡ್ಕೊತೀನಿ. ಸೊ ಇವತ್ತು ಇರಲಿಲ್ಲಲ್ಲ, ಹಾಗಾಗಿ ಫಸ್ಟ್ ಕೆಲಸಗಳು ಮಾಡ್ಕೊಳ್ಳೋಣ ಅಂತೇಳಿ ಇವಾಗ ಬಂದು ನೀರು ಹಾಕಿ ರಂಗೋಲಿನ ಹಾಕ್ತಾಯಿದ್ದೀನಿ. ಶಿವಮ್ಮ ಅದೇ ನಾನು ತಿರುಪತಿಯಲ್ಲಿ ನೆಕ್ಸ್ಟ್ ಡೇ ಕಾಲು ರಿಸ್ ಅಂದರೆ ಎತ್ತೇ ಇರಲಿಲ್ಲ. ಮತ್ತೆ ನೆಕ್ಸ್ಟ್ ಡೇ ಮತ್ತೆ ಟೆನ್ಷನ್ ಆಗಿಬಿಟ್ಟು ಏನಾಯಿತು ಏನೋ, ಗಾಯ ಹೆಂಗಿದೆ ಏನೋ ಅಂತೇಳಿ ಟೆನ್ಷನ್ ಮಾಡಿಕೊಂಡು ಹೋಗಿ ಟೆರೆಸ್ ಮೇಲೆ ಹ್ಯಾಂಡ್ ವಾಶ್ ಮಾಡೋ ಬಟ್ಟೆ ಹ್ಯಾಂಡ್ ವಾಶ್ ಮಾಡೋವೆಲ್ಲ ಜಾಸ್ತಿ ವಾಶ್ ಮಾಡಿಬಿಟ್ಟಿದ್ರಂತೆ. ಹಾಗಾಗಿ ಅವ್ರಿಗೆ ಕುತ್ಕೊಂಡೆಲ್ಲ ಬಟ್ಟೆ ಒಗೆಯೋಕ್ಕಾಗಲ್ಲಲ್ಲ, ಕಾಲಲ್ಲಿ ರಾಡಿರೋದ್ರಿಂದ ಕುತ್ಕೊಂಡು ಏನೇನೋ ಮಾಡಿ ಒಗ್ದಿದ್ದಾರೆ. ಅದಕ್ಕೆ ಹುಷಾರಿಲ್ದಂಗೆ ಆಗಿಬಿಟ್ಟು ಒಳಗಡೆನೇ ಜ್ವರ ಏನೋ ಇತ್ತಂತೆ, ಅದರಿಂದನೇ ಅಗ್ರ ಥರ ಅದು ತುಟಿ ಹತ್ರ ಎಲ್ಲ ಗುಳ್ಳೆಗಳು ಬಂದಿದೆ. ಸೊ ಮಾಡಿ ಮಾಡಿ ಜಾಸ್ತಿ ಬಾತ್ರೂಮುಗಳು ಮತ್ತು ಇದೆಲ್ಲ ಬಟ್ಟೆಗಳು ಅದೆಲ್ಲ ಒಗಿತಾ ಒಗೆದು, ಆದರೆ ಬಟ್ಟೆ ಅವ್ರ ಯಜಮಾನ್ರು ವಾಶ್ ಮಾಡ್ತಾರಂತೆ, ಇವರು ಜಾಸ್ತಿ ಒಣಗಾಕ್ತಾರಂತೆ. ಸೊ ನಾನು ಈ ಥರ ಫೋನ್ ಎತ್ತಿಲ್ಲ ಅಂತ ಟೆನ್ಷನ್ಗೆ ಈ ಥರ ಎಲ್ಲ ಮಾಡಿಬಿಟ್ಟು, ನಾನೊಂದಿನ ಗುರುವಾರದ ದಿನ ಲಾ ಲಾಸ್ಟ್ ವೀಕಲ್ಲ ಲಾಸ್ಟ್ ವೀಕು ಗುರುವಾರದ ದಿನ ಮ ರಾಯರ ಮಠಕ್ಕೆ ಹೋಗಿದ್ನಲ್ಲ, ಆವಾಗ ಕಾಲ್ ಮಾಡಿ ಅಳ್ತಾಯಿದ್ರು. ಅಂದರೆ ರಾಯರ ಮಠದಲ್ಲಿ ಇದ್ದೆ ನಾನು, ಫೋನ್ ರಿಸೀವ್ ಮಾಡಲಿಲ್ಲ. ಆಮೇಲೆ ಮನೆಗೆ ಬಂದುಬಿಟ್ಟು ಕಾಲ್ ಮಾಡಿದೆ, ಯಾಕೆ ಅಂತ ಅಂದ್ಬಿಟ್ಟು. ಅಮ್ಮಿ ನಾನು ನಿನ್ನ ನೋಡದೆ ಸತ್ತೋಗ್ತೀನಿ ನಮ್ಮ ಅಂತೇಳ್ಬಿಟ್ಟು ಅಳ್ತಾಯಿದ್ರು. ಯಾಕೆ ಆ ಥರ ಹೇಳ್ತೀರಾ ಅಂತಂದರೆ, ಹಿಂಗೆ ಇಲ್ಲ ಅಮ್ಮಿ, ಹಿಂಗೆ ಅಮ್ಮು ಅಮ್ಮಿದು ಗಾಯ ಹಿಂಗಾಯ್ತು ಅಂತ ಹೇಳ್ದಲ್ವಾ, ಅದಕ್ಕೆ ಮತ್ತೆ ನೀನು ಫೋನ್ ಎತ್ತಲಿಲ್ಲ ಅಂತ ಅಂದ್ಬಿಟ್ಟು ನಾನು ಹೋಗಿ ಕೆಲಸಗಳು ಜಾಸ್ತಿ ಮಾಡಿಬಿಟ್ಟು ನನಗೆ ಆಗ್ತಾಯಿಲ್ಲ ತಡ್ಕೊಳೋದಕ್ಕೆ, ಅಷ್ಟು ಬಾಡಿ ಪೇಯ್ನ್ ಆಗ್ತಾಯಿದೆ ಅಂಥೇಳಿ ಇದು ಅಳ್ತಾನೇ ಇದ್ದಾರೆ. ಏನಾಗಲ್ಲ ಶಿವಮ್ಮ, ಬಂದುಬಿಡಿ ನೋಡೋದಕ್ಕೆ ಅಂತೇಳಿ ಹೇಳಿದೆ. ಅದಕ್ಕೆ ಮಗಳಿಗೆ ಈ ಥರ ಆಗಿದೆ ಅಂತ ಅಂದಿದ್ದಕ್ಕೇ ನಾನು ಬೇಗ ಬಂದರು ಪಾಪ. ಅವರಿಗೆ ತುಟಿ ಹತ್ರ ಹಿಂಗೆಲ್ಲ ಆಗಿದ್ರು ಮತ್ತು ಹುಷಾರಿಲ್ದಿದ್ರು ಒಂದು ಸ್ವಲ್ಪ ಟ್ಯಾಬ್ಲೆಟೆಲ್ಲ ತೊಗೊಂಡು ಒಂದಿನ ರೆಸ್ಟ್ ಮಾಡಿ ಆಮೇಲೆ ನನ್ನ ಮಗಳನ್ನ ನೋಡೋಕೆ ಬಂದರು. ಸೊ ನಾ ಮಗುಗೆ ಈ ಥರ ಆಗಿದೆ ಅಂತ ಅಂದ ತಕ್ಷಣ ಬಂದು ನೋಡಿಕೊಂಡು ಹೋದರು. ಮೇ ಬಿ ಸಂಬಂಧಿಕರಲ್ಲೂ ಇಷ್ಟೊಂದು ಪ್ರೀತಿ ಕೊಡಲ್ಲ ಅಂತ ಅಂದ್ಕೊತೀನಿ ನಾನು. ಸೊ ಬಂದು ನೋಡಿಕೊಂಡು ಹೋದರು ಶಿವಮ್ಮ. ನನಗೆ ಯೂಟ್ಯೂಬ್ ಮಾಡಿದ್ದಕ್ಕೆ ಒಳ್ಳೊಳ್ಳೆ ಫ್ರೆಂಡ್ಸು ಸಿಕ್ಕಿದ್ದೀರ. ಅದರಲ್ಲೂ ಶಿವಮ್ಮ, ಮಂಜು ಮಂಜು ಅಂತೂ ಬಿಡಿ, ರಾತ್ರಿ ಹನ್ನೊಂದು ಗಂಟೆಗೆ ಫೋನ್ ಮಾಡಿದ್ರೂ ಮಾತಾಡ್ತಾರೆ. ಎಷ್ಟೊತ್ತು ಮಾತಾಡಿದ್ರು ಕೂಡ ಅವ್ರ ಯಜಮಾನ್ರು ಕೂಡ ಬೈಯಲ್ಲ ಪಾಪ. ಅಷ್ಟು ಒಳ್ಳೆಯ ಸ್ನೇಹಿತರು ಸಿಕ್ಕಿದ್ದಾರೆ ನನಗೆ ಯೂಟ್ಯೂಬಿಂದ. ಯೂಟ್ಯೂಬಿಂದ ನನಗೆ ಹಂಡ್ರೆಡ್ ಪರ್ಸೆಂಟಲ್ಲಿ ಒಂದು ತರ್ಟಿ ಪರ್ಸೆಂಟು ಇದರಿಂದ ನೋವಾಗಿದೆ. ಇನ್ನೊಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಅಂತೂ ನನಗೆ ತುಂಬಾ ಖುಷಿಯಾಗಿದೆ. ಒಳ್ಳೊಳ್ಳೆ ಒಳ್ಳೊಳ್ಳೆ ಜ ಏನು ಜನ ಸಿಕ್ಕಿದ್ದೀರ. ಅದರಲ್ಲೂ ಶಿವಮ್ಮ ಮತ್ತು ಮಂಜು ಬಿಟ್ಟರೆ ನನಗೆ ವೀಡಿಯೋ ಹಾಕಿದಾಗೆಲ್ಲ ಕಮೆಂಟ್ಸ್ ಮಾಡ್ತಾ ಇರ್ತೀರ ಪ್ರೀತಿಯಿಂದ. ಒಂದಷ್ಟು ಜನದ್ದು ಹೆಸರು ಹೇಳ್ತೀನಿ, ಇನ್ನೊಂದಷ್ಟು ಜನದ್ದು ನೆನಪಿಲ್ಲ, ಯಾರ್ದಾದ್ರೂ ಬಿಟ್ಟಿದ್ದರೆ ಸಾರಿ. ಯಾವಾಗಲೂ ವೀಡಿಯೋ ಹಾಕಿದಾಗ ಸುಗುಣ ಅವರಾಗಿರ್ಬೋದು, ಮತ್ತು ಸುಜಾತ ಆಗಿರ್ಬೋದು, ಹಾಗೆ ಶಶಿ, ದೇವಿಗೌಡ ಅವರು, ಹಾಗೆ ರೇಣುಕಾ ಅವರು, ಸುಮಾರು ಜನ ನನಗೆ ಕಮೆಂಟ್ ಮಾಡ್ತಾ ಇರ್ತೀರ.
ತುಂಬಾ ಪ್ರೀತಿಯಿಂದ ಕಮೆಂಟ್ ಮಾಡ್ತಾ ಇರ್ತೀರ, ತುಂಬಾ ನನಗೂ ಕೂಡ ಖುಷಿಯಾಗುತ್ತೆ ನಿಮ್ಮೆಲ್ಲ ಕಮೆಂಟ್ಸು ನೋಡೋದಕ್ಕೆ. ಆಲ್ಮೋಸ್ಟು ನನಗೆ ಯೂಟ್ಯೂಬಿಂದ ಒಂದು ಏಯ್ಟಿ ಪರ್ಸೆಂಟ್ ಎಲ್ಲರೂ ತುಂಬಾ ಇಷ್ಟಪಡ್ತೀರಾ. ಸೊ ಅದರಲ್ಲಿ ಇವರಿಬ್ಬರು ಕೂಡ ತುಂಬಾ ಇಷ್ಟಪಡ್ತಾರೆ, ಮಂಜು ಆಗಿರ್ಬೋದು ಮತ್ತು ಶಿವಮ್ಮ ಆಗಿರ್ಬೋದು. ನಾನು ಯೂಟ್ಯೂಬ್ ಮಾಡಿದ್ದಕ್ಕೆ ನೀವೆಲ್ಲ ಒಳ್ಳೆ ಗುಡ್ ಫ್ರೆಂಡ್ಸ್ ಸಿಕ್ಕಿದ್ರಿ. ಸೊ ಶಿವಮ್ಮನ ಶಿವಮ್ಮ ಆಗಿರ್ಬೋದು, ಮಂಜು ಆಗಿರ್ಬೋದು, ಇವ್ರ ಹತ್ರ ನಾನು ದಿನ ಫೋನುಗಳಲ್ಲಿ ಮಾತಾಡ್ಕೊತ ದಿನ ಹೇಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಹಾಗೆ ವೀಡಿಯೋಸ್ ಮಾಡಿಕೊಂಡು ವೀಡಿಯೋಸ್ ಅಪ್ಲೋಡ್ ಮಾಡಿ ನಿಮ್ಮ ಮುಂದೆ ನಾನು ಬರ್ತಾ ಇರ್ತೀನಿ. ತುಂಬಾ ಖುಷಿ ಆಗುತ್ತೆ ನನಗೆ ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮಲ್ಲಿ ಕೆಲಸ ಮಾಡೋದಕ್ಕೆ. ಕೆಲವೊಂದು ಸಲ ನನಗೆ ಇವಾಗ ಸುಮಾರು ದಿನದಿಂದ ಅಂದರೆ ಬಿಟ್ಬಿಡಬೇಕು ಅಂತ ಅನ್ನಿಸ್ತದೆ. ಆಮೇಲೆ ಇಲ್ಲ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ, ಆಗಲ್ಲ ಅಂತಲೂ ಅನ್ನಿಸ್ತಾ ಇರುತ್ತೆ. ಯಾಕೆ ಅಂತಂದರೆ ಸ್ವಲ್ಪ ಮನೇಲಿ ಪ್ರಾಬ್ಲಮ್ ಇದೆ, ಹಾಗಾಗಿ ನನಗೆ ಹೋಮ್ ಟೂರ್ ಮಾಡಿ ಅದು ಕಣ್ಣು ದೃಷ್ಟಿ ಅದರಿಂದ ನಮ್ಮ ಮತ್ತೇನಾದರೂ ಪ್ರಾಬ್ಲಮ್ ಆಗಿ ನಾನು ಈ ಥರ ಮಾಡಿದ್ರಿಂದನೇ ಹಿಂಗಾಯ್ತೇನೋ ಅಂತ ಅಂದ್ಬಿಟ್ಟು ಗಿಲ್ಟ್ ಕಾಡುತ್ತೆ ಅಂತ ಅಂದ್ಬಿಟ್ಟು ನಾನು ಒಂದು ಸ್ವಲ್ಪ ಪೋಸ್ಟ್ಪೋನ್ ಮಾಡ್ಕೊಂಡಿದ್ದೀನಿ ಹೋಮ್ ಟೂರ್ನ. ಸೊ ಅದೇನಾದರೂ ಏನು ಮನೇಲಿ ಪ್ರಾಬ್ಲಮ್ ಇರೋದು ಅದೊಂದು ಸ್ವಲ್ಪ ಕ್ಲಿಯರ್ ಆಗಿದ ತಕ್ಷಣ ನಾನು ಹೋಮ್ ಟೂರ್ನ ಮಾಡಿಬಿಡ್ತೀನಿ. ಯಾರಿಗೂ ಇಷ್ಟ ಇಲ್ಲ, ಆಲ್ಮೋಸ್ಟ್ ಎಲ್ಲರೂ ಮನೆ ನೋಡಿಬಿಟ್ಟಿದ್ದೀರಾ. ಯಾರೋ ಒಂದು ಐನೂರು ಜನ ಅಷ್ಟೇ ಹೋಮ್ ಟೂರ್ನ ಬಯಸ್ತಾ ಇರೋದು. ಸೊ ಐನೂರು ಜನಕ್ಕೆ ಮಾಡೋಕ್ಕೋಗಿ ಏನಾದರೂ ಪ್ರಾಬ್ಲಮ್ ಆಗುತ್ತೇನೋ ಅಂತ ನನಗೆ ಭಯ ಆಗ್ತಾಯಿದೆ ಅಷ್ಟೇ. ನಮ್ಮ ಯಜಮಾನ್ರನ್ನ ಕೂಡ ಕೇಳಿದೆ, ಮಾಡು, ದೇವ್ರ ಮನೆ ಮಾತ್ರ ತೋರಿಸ್ಬೇಡ ಅಂತೇಳಿ ಹೇಳ್ತಾರೆ ಅವರು. ಅವರು ನನ್ನ ಬ್ಲಾಗ್ಸ್ ನೋಡಲ್ಲ, ನಾನು ಆಲ್ರೆಡಿ ಯಾವಾಗಲೂ ತೋರಿಸ್ತಾನೆ ಇರ್ತೀನಲ್ವಾ ಅವರು ದೇವ್ರ ಮನೆನ. ಅವರು ಅದೇ ಪರ್ಮಿಷನ್ ಕೊಟ್ಟಿದ್ದಾರೆ ಮಾಡು ಅಂತ. ಏನಾರು ಆಯ್ತಂದರೆ ಮತ್ತೆ ಯಾಕೆ ಬೇಕು ಅಂತ ನನಗೆ ಭಯ ಆಗ್ತದೆ. ಸ್ವಲ್ಪ ಆ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗಿದ ತಕ್ಷಣ ನಾನು ಮಾಡ್ತೀನಿ. ಸೊ ಇನ್ನು ಬ್ಲಾಗ್ ಕಡೆ ಬಂದುಬಿಡೋಣ ಬನ್ನಿ. ನಾನಿಲ್ಲಿ ಬುಧವಾರದ ದಿನ ಪೌರ್ಣಿಮೆ ಇತ್ತಲ್ಲ, ಸೊ ಎಲ್ಲ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿಬಿಟ್ಟು ಇವಾಗ ಪಾತ್ರೆ ತೊಳೆದಿರ್ಲಿಲ್ಲ ರಾತ್ರಿ. ಯಾ ಯಾಕೋ ಸೊ ಅದೇ ಅಡುಗೆ ಮಗನ ಬರ್ತಡೇ ಇತ್ತಲ್ವ, ಹಾಗಾಗಿ ಅಡುಗೆ ಅದು ಇದು ಮಾಡಿ ಸಾಕಾಗಿತ್ತು, ಮನೆಯೆಲ್ಲ ಒರೆಸಿ. ಅದಕ್ಕೆ ಪಾತ್ರೆ ತೊಳೆದಿರ್ಲಿಲ್ಲ. ಬೆಳಗ್ಗೆ ಎಲ್ಲ ಪಾತ್ರೆ ತೊಳ್ಕೊಂಡು ಸ್ನಾನ ಮಾಡಿ ಪೂಜೆ ಮಾಡಿ ರಾಯರದು ನಾಮಫಲಕ ಬುಕ್ಕು ಬರೆದು ಅದಾದಮೇಲೆ ಓಡೋಗಿ ತರಕಾರಿ ತೊಗೊಂಬಂದು ಸೌತೆಕಾಯಿ ರವೆ ರೊಟ್ಟಿ ಮಾಡ್ತಾಯಿದ್ದೀನಿ ಇಲ್ಲಿ. ಇನ್ನೇನು ಸಮ್ಮರ್ ಶುರುವಾಯ್ತಲ್ವ, ಹಾಗಾಗಿ ಸೌತೆಕಾಯಿ ತುರಿದ್ಬಿಟ್ಟು ಇದು ಮೀಡಿಯಮ್ಮು ಉಪ್ಪಿಟ್ಟು ರವೆ ಬರುತ್ತಲ್ವ, ಆ ರವೆ ಹಾಕ್ಬಿಟ್ಟು ಸೌತೆಕಾಯಿ ಜಾಸ್ತಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಕಲಸಿ ಒಂದು ಹತ್ತು ನಿಮಿಷ ಬಿಟ್ಟು ಇವಾಗ ರೊಟ್ಟಿ ತೊಟ್ತಾಯಿದ್ದೀನಿ. ಇದಕ್ಕೆ ಚಟ್ನಿ ಮಾಡಿದ್ದೀನಿ, ಮಾಮೂಲಿ ಹುರ್ಗಡ್ಲೆ ಕಾಯಿ ಎಲ್ಲ ಹಾಕಿ ಮಾಡ್ತೀವಲ್ವ, ಸೊ ಅದೇ. ಸೊ ಇವಾಗ ಬೇಗ ಬೇಗ ಮಾಡ್ತಾಯಿದ್ದೀನಿ. ಅಷ್ಟೊತ್ತಿಗೆ ಆಗಲೇ ಶಿವಮ್ಮ ಫೋನ್ ಮಾಡಿದರು. ಶಿವಮ್ಮ ಹಿಂಗೆ ಫಸ್ಟು ಟಿಫನ್ ಮಾಡಿಬಿಟ್ಟು ಕೊಟ್ಬಿಟ್ಟು ಆಮೇಲೆ ಮಾತಾಡ್ತೀನಿ ಅಂತ ಹೇಳಿದೆ. ಓಕೆ ಅಮ್ಮ ಅಂತೇಳಿ ಅವರು ತವ್ರ ಮನೆಗೆ ಫೋನ್ ಮಾಡಿಬಿಟ್ಟು ಕ್ಲಾಸ್ ತೊಗೊಂಡಿದ್ರಂತೆ. ಕತ್ತೆಲ್ಲ ಏನು ಕುತ್ತಿಗೆಯಲ್ಲಿ ನರಗಳೆಲ್ಲ ನೋವಾಗಿದ್ದಾವಮ್ಮಿ, ಅಷ್ಟೊಂದು ಕೋಪ ಮಾಡ್ಕೊಬಿಟ್ಟಿದ್ದೆ. ಈ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಒಂದು ದಿನವೂ ನನಗೆ ಫೋನ್ ಮಾಡಲ್ಲ, ದೂರ ದೂರಿಗೆ ಕೊಟ್ಟಿದ್ದೀವಿ, ಏನಾದ್ಲು, ಇದ ಬದುಕಿದಾಳೋ ಸತ್ತಿದ್ದಾಳೋ ಅನ್ನೋದು ಗೊತ್ತಿಲ್ಲ, ಒಂದು ಫೋನ್ ಮಾಡಲ್ಲ, ನಾನಾಗಿ ನಾನು ಮಾಡಿದ್ರೆ ಮಾತಾಡ್ತಾರೆ, ಇಲ್ಲಾಂದರೆ ಮಾತಾಡಲ್ಲ ಅಂಥೇಳಿ ತುಂಬ ಜೋರು ಜೋರಾಗಿ ಏನೋ ಕೂಗಾಡಿ ಅತ್ರಂತೆ ಅಂತೇಳ್ಬಿಟ್ಟು ಹೇಳ್ತಾಯಿದ್ರು ನಿನ್ನೆ. ಬೆಳಗ್ಗೆ ಟಿಫನ್ಗೆ ನಾನು ರವೆ ರೊಟ್ಟಿ ಮಾಡಿದ್ದೆ. ಮಧ್ಯಾಹ್ನ ಊಟಕ್ಕೆ ಸಾಂಬಾರು ಸೌತೆಕಾಯಿ ಮಂಗಳೂರು ಸ್ಟೈಲಲ್ಲಿ ಮಾಡಿದ್ದೆ. ಸೊ ತುಂಬಾ ಚೆನ್ನಾಗಿತ್ತು. ಅನ್ನ ಸಾಂಬಾರು ಮಾಡಿ ಊಟ ಮಾಡಿದ್ವಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋ ಟೈಮ್ ಬಂತು. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.